ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಪ್ರೀತಿ ಬೇಕು ಕೊಡ್ತೀಯ ಅಂತ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿ ಅಂತ ಇಲ್ಲಿ ಬಿದ್ರಳ್ಳಿ ಸೀನಾ ಅಂತ ಕೇಳ್ಕೊತಾ ಇದ್ದಾರೆ. ಈ ಹರ್ಷದ ವಾದ ಒಂದು ಸಮಾರಂಭದಲ್ಲಿ ಪ್ರೀತಿ ಬೇಕು ಕೊಡ್ತೀಯಾ, ನೀವೆಲ್ಲ ಕೊಟ್ಟಿದ್ದೀರಾ, ಅದನ್ನು ಓದಿ ಅಂತ ಕೇಳ್ಕೊಂಡು ನಾನು ಈ ಪುಸ್ತಕನ ಬಿಡುಗಡೆ ಮಾಡ್ತೀನಿ. ನಮಸ್ಕಾರ. ಎಲ್ಲ ರಾಮನಗರದಿಂದ ಪಾಪ, ಏನೋ ನಿನ್ನ ಹೆಸರು? ರುದ್ರೇಶ್. ನನ್ ಮದುವೆಗೆ, ನನ್ ಮದುವೆನೇ ಆಗಿಲ್ಲ ಬಿಡು. ಕುಳ ಬಿಡ. ರೆಡಿ ರುದ್ರೇಶ್, ಓಕೆ. ಯಾಕೆ ಮದುವೆ ಆಗಿದೆ ಅಂತ ಒಪ್ಕೊ, ಇನ್ನ ಹುಡುಗರಿದ್ದಂಗೆ ಇದ್ವಿ ಒಳಗಡೆ ಅಂತ. ಏನಣ್ಣ, ನಿನ್ ಮದುವೆ ಆಗಿದ್ಯಾ? ಇಲ್ಲ ಇಲ್ಲ. ರೆಡಿ. ಈಗ ನಿಮಗೆಲ್ಲ ತಾವೇ ತಾನೇ, ಇನ್ಯಾರಿಲ್ಲ, ಕಳಿಸ್ತೀನಿ ನಾನು.
sahasasimha vishnuvardhan ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ ಮಂಡ್ಯದ ಸ್ನೇಹಲೋಕ ಅವರಿಗೆ. Thank you. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಶುಭಾಶಯಗಳನ್ನು ಕೋರಿ ಧನ್ಯವಾದಗಳು.
ವಿಷ್ಣು ಸೇನಾ ಜಿಂದಾಬಾದ್.
ಆದ್ರೆ ಯೋಗ ಇದೆ, ಯೋಗ ಇದೆ, ಯೋಗ ಇದೆ. 2-3 ತಿಂಗಳಿಂದ ಇದಕ್ಕೋಸ್ಕರ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ, ನಾನು ಪ್ರಾರ್ಥನೆ ಫಲಿಸಿದೆ. ಇವತ್ತು ನನ್ನ ಪೀಳಿಗೆ ಜನ, ನನ್ನ ಪೀಳಿಗೆ ಯುವಕರು ಸಮಾಜದಲ್ಲಿ ಸಾಕಷ್ಟು ಸಾಕಷ್ಟು ಒಳ್ಳೆತನ ರೂಢಿಸ್ಕೊಂಡು ದೊಡ್ಡವರಿಗೆ ಗೌರವ ಕೊಡ್ತಾ, ಕಿರಿಯರನ್ನ ಪ್ರೀತಿಸ್ತಾ, ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳಾಗಿ ಬದುಕ್ತಾ ಇದ್ರೆ ಅದಕ್ಕೆ kannada ಚಲನಚಿತ್ರರಂಗದ ರಾಜಣ್ಣ, vishnu ಸರ್.
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಪ್ರೀತಿ ಬೇಕು ಕೊಡ್ತೀಯ ಅಂತ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿ ಅಂತ ಇಲ್ಲಿ ಬಿದ್ರಳ್ಳಿ ಸೀನಾ ಅಂತ ಕೇಳ್ಕೊತಾ ಇದ್ದಾರೆ. ಈ ಹರ್ಷದ ವಾದ ಒಂದು ಸಮಾರಂಭದಲ್ಲಿ ಪ್ರೀತಿ ಬೇಕು ಕೊಡ್ತೀಯಾ, ನೀವೆಲ್ಲ ಕೊಟ್ಟಿದ್ದೀರಾ, ಅದನ್ನು ಓದಿ ಅಂತ ಕೇಳ್ಕೊಂಡು ನಾನು ಈ ಪುಸ್ತಕನ ಬಿಡುಗಡೆ ಮಾಡ್ತೀನಿ. ನಮಸ್ಕಾರ. ಎಲ್ಲ ರಾಮನಗರದಿಂದ ಪಾಪ, ಏನೋ ನಿನ್ನ ಹೆಸರು? ರುದ್ರೇಶ್. ನನ್ ಮದುವೆಗೆ, ನನ್ ಮದುವೆನೇ ಆಗಿಲ್ಲ ಬಿಡು. ಕುಳ ಬಿಡ, ರೆಡಿ ರುದ್ರೇಶ್, ಓಕೆ. ಯಾಕೆ ಮದುವೆ ಆಗಿದೆ ನೋಡ್ಕೊ, ಇನ್ನ ಹುಡುಗರಿದ್ದಂಗಿದ್ವಿ ಒಳಗಡೆ ಅಂತ. ಏನಣ್ಣ, ನಿನ್ ಮದುವೆ ಆಗಿದ್ಯಾ? ಇಲ್ಲ ಇಲ್ಲ. ರೆಡಿ. ಈಗ ನಿಮಗೆಲ್ಲ ತಾವೇ ತಾನೆ, ಇನ್ಯಾರಿಲ್ಲ, ಕಳಿಸ್ತೀನಿ ನಾನು.
sahasasimha vishnuvardhan ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ ಮಂಡ್ಯದ ಸ್ನೇಹಲೋಕ ಅವರಿಗೆ. Thank you. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಶುಭಾಶಯಗಳನ್ನು ಕೋರಿ ಧನ್ಯವಾದಗಳು.
ವಿಷ್ಣು ಸೇನಾ ಜಿಂದಾಬಾದ್.
ಆದ್ರೆ ಯೋಗ ಇದೆ, ಯೋಗ ಇದೆ, ಯೋಗ ಇದೆ. 2-3 ತಿಂಗಳಿಂದ ಇದಕ್ಕೋಸ್ಕರ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ, ನಾನು ಪ್ರಾರ್ಥನೆ ಫಲಿಸಿದೆ. ಇವತ್ತು ನನ್ನ ಪೀಳಿಗೆ ಜನ, ನನ್ನ ಪೀಳಿಗೆ ಯುವಕರು ಸಮಾಜದಲ್ಲಿ ಸಾಕಷ್ಟು ಸಾಕಷ್ಟು ಒಳ್ಳೆತನ ರೂಢಿಸ್ಕೊಂಡು ದೊಡ್ಡವರಿಗೆ ಗೌರವ ಕೊಡ್ತಾ, ಕಿರಿಯರನ್ನ ಪ್ರೀತಿಸ್ತಾ, ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳಾಗಿ ಬದುಕ್ತಾ ಇದ್ರೆ ಅದಕ್ಕೆ kannada ಚಲನಚಿತ್ರರಂಗದ ರಾಜಣ್ಣ, vishnu ಸರ್.